ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಆಲ್ಮೋಸ್ಟ್ ಯಾಕೆ ಅಂತಂದರೆ ಒಂದೆರಡು ಕೊರಿಯರು ಫ್ಯಾಷನ್ ಟೆಕ್ ಅನ್ನೋ ಯೂಟ್ಯೂಬ್ ಚಾನಲ್ ನೇಮಿಂದನೇ ಬಂದಿತ್ತು. ನನ್ನ ಹೆಸರು ನಾನು ಜಾಸ್ತಿ ಯಾವ ಯೂಟ್ಯೂಬ್ ಚಾನಲಲ್ಲ ಅಂದರೆ ಯಾವ ಯೂಟ್ಯೂಬ್ ವೀಡಿಯೋಸಲ್ಲಿ ಕೂಡ ಹೇಳಿಲ್ಲ ನಾನು. ಸೊ ನನ್ನ ಹೆಸರು ಬಂದು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಇವತ್ತಿನ ವಿಡಿಯೋ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಅಂದರೆ ಆಲ್ರೆಡಿ ಒಂದು ಹತ್ತುವರೆ, ಹತ್ತು ಮುಕ್ಕ ಹನ್ನೊಂದು ಗಂಟೆ ಆಗ್ತಾ ಬಂದಿದೆ ಈಗ. ಸ್ವಲ್ಪ ರೆಡಿ ಆಗಿಬಿಟ್ಟು ಒಂದು ಚಿನಿಮನ ಪ್ಲೇ ಗ್ರೂಪ್ಗೆ ಜಾಯಿನ್ ಮಾಡೋಣ ಅಂತ ಹೋಗಿದ್ದೆ ನಾನು. ಹೇಗಿದೆ, ಮಕ್ಕಳನ್ನ ಯಾವ ಥರ ರಿಸೀವ್ ಮಾಡ್ಕೊಳ್ತಾರೆ ಅಂತೆಲ್ಲ ನೋಡಬೇಕಲ್ಲ, ಸೊ ಅದಕ್ಕೆ ಹೋಗಿದ್ದೆ ನಾನು. ತುಂಬಾ ಚೆನ್ನಾಗಿತ್ತು ಮಕ್ಕಳು. ಆಲ್ಮೋಸ್ಟ್ ತುಂಬ ಜನ ಅಳ್ತಾಯಿದ್ರು ಪಾಪ, ಯಾಕೆಂದರೆ ಇವಾಗ ಹೊಸ್ದಾಗಿ ಜಾಯಿನ್ ಮಾಡಿಸಿರೋರು ಇದ್ದಾರಲ್ಲ, ಅದಕ್ಕೋಸ್ಕರ. ಸೊ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸ್ದಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಪ್ಲೇ ಗ್ರೂಪ್ಗೆ ಜಾಯಿನ್ ಮಾಡೋಣ ಅಂತ ಹೋಗಿದ್ದೆ ನಾನು. ಕರ್ಕೊಂಡು ಹೋಗೋದನ್ನ ಕರ್ಕೊಂಡು ಹೋದೆ. ಸ್ವಲ್ಪ ಒಳಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ತಡ್ವರ್ಸಿದ್ಲು ಅಷ್ಟೇನೆ. ಅಂದರೆ ಹಿಂದೆ ಹಿಂದೆ ಹೋಗ್ತಾ ಇದ್ಲು, ಬ ಹಿಂದೆ ಹಿಂದೆ ಬಚ್ಚಿಕೊಳ್ತಾ ಇದ್ಲು. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಮಕ್ಕಳ ಜೊತೆ ಅದೇ ಪ್ರಾರ್ಥನೆ ಮಾಡ್ತಾರೆ. ಆಲ್ಮೋಸ್ಟ್ ಒಂದು ಮೂರಿಂದ ನಾಲ್ಕು ಪ್ರಾರ್ಥನೆ ಗೀತೆಗಳನ್ನ ಹೇಳ್ಕೊಡ್ತಾರೆ ಅವರು. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಕೂಡ ಹೇಳಿ, ಎಲ್ಲ ಪುಟ್ ಪುಟ್ ಪುಟ್ಟ ಮಕ್ಳುಗಳೇ, ಎಲ್ಲ ಎರಡು, ಎರಡೂವರೆ, ಮೂರು, ನಾಲ್ಕು, ನಾಲ್ಕೂವರೆ ವರ್ಷದ ಒಳಗಡೆ ಇರೋರು ತುಂಬ ಜನ ಇದ್ದಾರೆ. But L K G U K ಜಿವರೆಗೂ ಇದೆ. ಬಟ್ ಆ ಮಕ್ಕಳು ಇನ್ನು ಸ್ವಲ್ಪ ಲೇಟಾಗಿ ಬರ್ತಾಯಿದ್ರು. ಅಂದರೆ ಇನ್ನು ಬರೋದ್ರಲ್ಲಿನೇ ಇದ್ದರು ಮಕ್ಕಳು. ಪ್ರಾರ್ಥನೆ ಹೇಳ್ತಾ ಇದ್ರು ಕೂಡ ಇನ್ನು ಬರೋದ್ರಲ್ಲಿನೇ ಇದ್ದರು. ಆದರೂ ಟೈಮಿಂಗ್ಸ್ ಬಂದುಬಿಟ್ಟು ಎಂಟೂವರೆಯಿಂದ ಹಿಡಿದು ಐದೂವರೆವರೆಗೂ ಇದೆ ಅಂತ ಹೇಳಿದ್ರು. ಬಟ್ ಟೈಮಿಂಗ್ಸ್ ಮೇಲೆ ಕೂಡ ಅಮೌಂಟು ಫೀಸ್ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರು. ನಮ್ಮದು ಟೈಮಿಂಗ್ ಬಂದ್ಬಿಟ್ಟು ನಾವು ಮಾತಾಡಿದ್ದು ಅದೆಲ್ಲನೂ ಸಹ ಹತ್ತು ಗಂಟೆಯಿಂದ ಹಿಡಿದು ಒಂದು ಎರಡು ಗಂಟೆ ಮೂರು ಗಂಟೆವರೆಗೂ ಇಟ್ಕೊಂಡ್ರು ಸಹ ಸಾಕು ಅಂತ ಅಂತ ಹೇಳಿದೆ ನಾನು. ಅವರೆಲ್ಲ ಫಾರಮ್ ಎಲ್ಲ ಫಿಲ್ ಮಾಡಿಸ್ಕೊಂಡ್ರು. ಬರ್ತಾ ಅಂದರೆ ಸೋಮವಾರದಿಂದ ಜಾಯ್ನಿಂಗು, ನಾಳೆ ಶನಿವಾರ ಅಲ್ವಾ, ರಜೆ ಇರುತ್ತೆ. ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ರಜೆ ಇರುತ್ತೆ ಅಂತಲೂ ಸಹ ಹೇಳಿದ್ರು ಅವರು. ಅಲ್ಲಿ ಸುಮಾರು ಪ್ಲೇ ಗ್ರೂಪ್ ಅಲ್ವಾ, ಸುಮಾರು ಆಟ ಸಾಮಾನುಗಳು ಎಲ್ಲನೂ ಸಹ ಇದ್ವು. ಕರ್ಕೊಂಡೋಗೋದನ್ನೇ ಕರ್ಕೊಂಡೋದೆ. ಸ್ಟಾರ್ಟಿಂಗಲ್ಲಿ ಇವಳು ಭಯ ಪಟ್ಕೊಂಡು, ಇವಳೇನಪ್ಪ ಸ್ಟಾರ್ಟಿಂಗಲ್ಲಿ ಹಿಂಗೆ ಆಡ್ತಿದ್ದಾಳೆ, ಹೋಗ್ತಾಳೆ ಇಲ್ವೋ, ಬಂದ್ಬಿಟ್ಟಿದ್ದೀನಿ ಸೇರ್ಸೋಕ್ಕೆ ಅಂತ ಅಂತ ಅಂದ್ಕೊಂಡೆ ನಾನು. ಒಂದು ಐದು ನಿಮಿಷ ಅಷ್ಟೇ. ಒಂದು ಪಾಪು, ಚಿಕ್ಕ ಪಾಪು, ಎರಡು ಎರಡು ಟು ಪಾಯಿಂಟ್ ಟೂ ಇಯರ್ಸ್ ಅಂತ ಅದಕ್ಕೆ ತುಂಬಾ ಅಳ್ತಾ ಇತ್ತು. ಅದು ನೋಡಿಬಿಟ್ಟು ಅಮ್ಮ ಪಾಪು ಅಳ್ತೈತೆ ಅಮ್ಮ ಪಾಪ ಹ್ಞೂ ಅಂತ ಹೇಳ್ತಾ ಇದ್ಲು ಅವಳು. ಸರಿ ಹೋಗು, ಅವಳನ್ನ ಸಮಾಧಾನ ಮಾಡು ಅಂತಂತೇಳಿ ಕಳಿಸಿದೆ. ಆಮೇಲೆ ನಾನು ಅವ್ರ ಮೇಡಮ್ ಜೊತೆ ಹೋದೆ ನಾನು ಒಳಗಡೆ ಆಫೀಸ್ ರೂಮ್ಗೆ ಮಾತಾಡೋಣ ಅಂತ ಹೇಳಿಬಿಟ್ಟು. ನಾನು ಬರ್ತೀನಿ, ರಿಟರ್ನ್ ಬರ್ತಾನೆ ಇಲ್ಲ ಅವಳು. ನಾನು ಬರಲ್ಲ ಬರಲ್ಲ ನೀನು ಹೋಗು ಸರಿ ಬಾಯ್ ಅಂತ ಟಾಟಾ ಮಾಡ್ತಿದ್ದಾಳೆ. ಆ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ನಾನು.
ಅಟ್ಯಾಚ್ ಮಾಡ್ತೀನಿ ನೋಡಿ. ತುಂಬ ನನಗೆ ಹೆಂಗಾಗ್ಬಿಡ್ತು ಅಂತಂದರೆ, ಎಲ್ಲ ಮಕ್ಕಳು ಬರೋದಕ್ಕೆ ಹೇಳ್ತಾರೆ, ಇವಳೇನು ಬರ್ತಾನೆ ಹೋಗ್ತಾನೆ ಇಲ್ಲ ಮನೆಗೆ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಅವರು ಇಲ್ಲ, ಒಂದು ಸ್ವಲ್ಪ ದಿನ ಅಷ್ಟೇ, ಅವ್ರಿಗೆ ಗೊತ್ತಾದ ಮೇಲೆ ಅವರು ಕೂಡ ಹಠ ಮಾಡ್ತಾರೆ ಅಂತ ಅಂದರು. ಸರಿ ಬಿಡು, ಬಟ್ ಫಸ್ಟ್ ಡೇ ಚೆನ್ನಾಗಿದ್ಲಲ್ಲ ಅಂದ್ಕೊಂಡು ಸುಮ್ಮನೆ ಅದೇ ನಾನು ಅಂದರೆ ಕರ್ಕೊಂಡು ಹೋಗಿದ್ದೀನ, ಅದನ್ನು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ನಾನು, ಅಟ್ಯಾಚ್ ಮಾಡ್ತೀನಿ. ಸೊ ನೋಡಿ ಹೋಗಿ. ಬರ್ತೀಯಾ? ಬರಲ್ಲ? ನಾನು ಹೋಗ್ಲಾ? ನಿಧಾನ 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 ನಿಧಾನ. ನೀನು ಕೂರಿ ಇಲ್ಲಿ, ನೀನು ಕೂರಿ. ಹ್ಞೂ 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 ಆಡಿ ಹಿಂಗೆ ಹಿಂಗ ಹಿಂಗ ಇಲ್ಲಿ ಇಟ್ಕ ಕಾಲು ಹಿಂಗೆ. ಹ್ಞೂ ಬಾ ಹೋಗಮ್ಮ, ನಾಳೆ ಬರಮ್ಮ, ನಾಳೆ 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 ಬಾಮ್ಮ, ನಾಳೆ ಬರೋಣ ಬಾ ಚಿನ್ನಿಮ್ಮ, ನಾಳೆ ಬರಮ್ಮ ಬಾ, ನಾಳೆ ನಾಳೆ ಬಾ, ನಾಳೆ ಬರೋಣ ಬಾ, ನಾಳೆ. ಇಲ್ಲಿ ಇಲ್ಲಿ ಇಲ್ಲ, ಕರ್ಕೊಂಡು ಹೋಗ್ತೀನಿ ನಾನು. ಬಾಮ್ಮ, ಹೋಗೋಣ ಬಾ ನಾವು ನಾಳೆ.
ಇದು ಒಂದು ಇವಾಗ ಬೆಂಗಳೂರಿಂದ ಧಾರವಾಡಕ್ಕೆ ಕೊರಿಯರ್ ಕಳಿಸ್ಬೇಕು. ಇವರು ಎರಡು ಬ್ಲೌಸ್ನ ನನಗೆ ಕಳಿಸ್ಕೊಟ್ಟಿದ್ರು. ಯಾಕಂತಂದರೆ ಫಸ್ಟ್ ಟೈಮ್ ಅವ್ರು ಕಳಿಸ್ಕೊಟ್ಟಿದ್ದು. ಈ ಬ್ಲೌಸ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೀವೇನಾದರೂ ಈ ಥರ ಸೀರೆಗಳನ್ನ ತಗೊಂಡಾಗ ಈ ಥರ ಸೀರೆಗಳಿಗೆ ವರ್ಕ್ ಮಾಡ್ಸೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಎಷ್ಟು ಸೆನ್ಸಿಟಿವ್, ಒಂಥರ ಮಲ್ಲಿಗೆ ಹೂವು ಥರ ಇರುತ್ತೆ ಬಟ್ಟೆ, ಬಟ್ ಅಷ್ಟು ಸೆನ್ಸಿಟಿವು. ಒಂದು ನೀಡಲ್ ಬಿತ್ತು ಅಂದರೆ ಅಲ್ಲಿ ಹೋಲಾಗುತ್ತೆ, ಆ ಥರ ಆಗ್ತಾಯಿತ್ತು. ಅಲ್ಲೂ ಕ್ಯಾನ್ವಾಸು ಡಬಲ್ ಕ್ಯಾನ್ವಾಸ್ ಹಾಕ್ಬಿಟ್ಟು ವರ್ಕ್ನ ಮಾಡಿದ್ವಿ. ಅಷ್ಟೊಂದು ನನಗೇನು ಕಂಫರ್ಟಬಲ್ ಅನ್ನಿಸ್ಲಿಲ್ಲ ಇದು ಬ್ಲೌಸ್ ಪೀಸು ವರ್ಕ್ ಹಾಕಲಿಕ್ಕೆ. ನೀವು ವರ್ಕ್ ಹಾಕ್ಸ್ಬೇಕಾದಾಗ ಬ್ಲೌಸ್ನ ಬ್ಲೌಸ್ ಪೀಸ್ನ ಯಾವ ಥರ ಇದೆ ಅಂತ ನೋಡಿಕೊಂಡು ನೀವು ವರ್ಕ್ನ ಹಾಕಿಸಿ. ಈ ಥರ ಡಿಸೈನ್ನ ಮಾಡಿದ್ದೀನಿ. ಈ ಡಿಸೈನ್ಗೆ ನಾನು ಫೈವ್ ಹಂಡ್ರೆಡ್ ರುಪೀಸ್ನ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಇದು ತಿಕ್ನೆಸ್ ಕೂಡ ಜಾಸ್ತಿ ಇತ್ತು, ಟೈಮಿಂಗ್ಸ್ ಕೂಡ ಜಾಸ್ತಿ ಬರುತ್ತೆ. ಸೊ ತಿಕ್ನೆಸ್ ಬಂದಿರೋದಕ್ಕೋಸ್ಕರ ಲೈಟಾಗೆ, ಅಂದರೆ ಬಟ್ಟೆ ಇನ್ನು ಸ್ವಲ್ಪ ಗುಂಜೋದ್ರಿಂದ ಇಟ್ಬಿಟ್ಟು ಬಟ್ಟೆ ಕುಗ್ಗುತ್ತೆ. ಸೊ ಅದಕ್ಕೋಸ್ಕರ ರಬ್ಬರ್ ಥರ ಇಕ್ತಾ ಇತ್ತು ಸ್ವಲ್ಪ ಲೈಟಾಗೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಥರ ಡಿಸೈನು. ಇದು ಕೂಡ ಫೈವ್ ಹಂಡ್ರೆಡ್ ರುಪೀಸೇ. ನನ್ನ ಹಳೆ ವಿಡಿಯೋಸ್ ಯಾರು ರೆಗ್ಯುಲರ್ ನೋಡ್ತಾ ಇರ್ತೀರ ಅವರಿಗೆ ಗೊತ್ತಿರುತ್ತೆ ಈ ಡಿಸೈನು. ಆಲ್ಮೋಸ್ಟ್ ಎಲ್ಲರಿಗೂ ತೋರಿಸಿರ್ತೀನಿ ಈ ಡಿಸೈನ್ನ. ಬಟ್ ಸ್ಲೀವ್ಸ್ ಅಂತೂ ರೆಗ್ಯುಲರಾಗಿ ನೋಡೋರ್ಗಂತೂ ಗೊತ್ತಿರುತ್ತೆ. ಬ್ಯಾಕ್ ನೆಕ್ ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇನೆ. ಬಟ್ ಸ್ಲೀವ್ಸ್ ಮಾತ್ರ ಒಂದೇ ಥರ ಇರುತ್ತೆ. ಬಟ್ ಅದು ತುಂಬಾ ಇಷ್ಟಪಡ್ತಾ ಇದ್ದಾರೆ ಇತ್ತೀಚೆಗೆ. ನೋಡಿದವರೆಲ್ಲ ಸಹ ಅದೇ ಡಿಸೈನೇ ಬೇಕು ಅಂತ ಕೇಳ್ತಾರೆ. ತುಂಬಾ ಚೆನ್ನಾಗಿತ್ತು. ಇದನ್ನ ಇವಾಗ ಪ್ಯಾಕಿಂಗ್ ಮಾಡಿಬಿಟ್ಟು ನಾನು ಧಾರವಾಡಕ್ಕೆ ಕೊರಿಯರ್ನ ಕಳಿಸ್ಬೇಕು. ತುಂಬಾ ಚೆನ್ನಾಗಿತ್ತು ಎರಡೂ ಕೂಡ ಡಿಸೈನ್. ಬಟ್ ಆ ಬ್ಲೌಸ್ ಪೀಸ್ಗೆ ಸೆಟ್ ಆಗ್ತಾ ಇರಲಿಲ್ಲ ಅಷ್ಟೇನೆ. ಸೊ ಕೇಳ್ಬೋದು, ಮುಂಚೆನೇ ಹೇಳ್ಬೋದಿತ್ತಲ್ಲ ಅಂತ ಬ್ಲೌಸ್ ಪೀಸ್ಗೆ ವರ್ಕ್ ಹಾಕಬೇಕಾದ್ರೆ. ಸೊ ನಾವು ವರ್ಕ್ ಹಾಕೋಕ್ಕಿಂತ ಮುಂಚೆ ಯಾವುದೇ ಡಿಸೈನ್ ಕೂಡ ಈ ಥರ ಬರುತ್ತೆ ಅಂತ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಒಂದು ಐಡಿಯಾ ಇರುತ್ತೆ ಅಷ್ಟೇ, ಈ ಥರ ಬರ್ಬೋದು ಅಂತ. ಇದನ್ನು ಇವಾಗ ಧಾರವಾಡಕ್ಕೆ ಕೊರಿಯರ್ ಕಳಿಸ್ಬೇಕು. ಪಾಪ ಅವ್ರು ಎರಡು ದಿನ ಆಯಿತು ಪೇಮೆಂಟ್ ಮಾಡಿಬಿಟ್ಟು, ಬಟ್ ನನಗೆ ಟೈಮ್ ಇರಲಿಲ್ಲ. ಟೈಮ್ ಇರಲಿಲ್ಲ ಅನ್ನೋದಕ್ಕಿಂತ ಅಲ್ಲಿಗೂ ಟೈಮ್ ಮಾಡ್ಕೊಂಡು ಹೋಗಿದ್ವಿ ಪೋಸ್ಟ್ ಆಫೀಸ್ಗೆ. ಅವರು ತ್ರೀ ಡೇಸ್ ಆಯಿತು ಪವರ್ ಇಲ್ಲ ಅಂತ ಹೇಳಿದ್ರು ಪೋಸ್ಟ್ ಆಫೀಸಲ್ಲಿ. ಆಮೇಲೆ ಕೊರಿಯರೇ ಮಾಡಬೇಕಾಯ್ತು, ಎರಡು ದಿನ ವೆಯ್ಟ್ ಮಾಡಿಸಿ. ಅಂದರೆ ಪೇಮೆಂಟ್ ಆಗಿತ್ತಲ್ವ ಮುಂಚೆನೇ, ಅದಕ್ಕೋಸ್ಕರ. ಇದನ್ನ ಇವಾಗ ನೀಟಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ಅವ್ರಿಗೆ ಕಳಿಸ್ಕೊಡ್ಬೇಕು. ಆದಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎರಡೆರಡು ಕವರ್ನ ಹಾಕಿರ್ತೀನಿ. ಪ್ಯಾಕಿಂಗ್ ಕವರ್ ಖಾಲಿಯಾಗಿದೆ, ಇಲ್ಲಾಂದರೆ ಅದರಲ್ಲೇ ಹಾಕ್ತಾಯಿದ್ದೆ. ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ.
ಇದನ್ನು ನಾರ್ಮಲ್ ಒಂದು ಕಾಟನ್ ಕವರ್ ಬರುತ್ತಲ್ಲ, ಅದರಲ್ಲಿ ಹಾಕ್ಬಿಟ್ಟು ನೀಟಾಗಿ ಬ್ಲೌಸ್ ಪೀಸ್ ಬ್ಲೌಸ್ನ ಅಷ್ಟೇ ಸುಕ್ಕಾಗದೇ ಇರೋ ಥರ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಇಲ್ಲಿ ಒಂದು ಸೆಲೋ ಟೇಪ್ನ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಅದು ಓಪನ್ ಆಗಬಾರ್ದು ಅಂತ. ಬಟ್ ಇದ್ರ ಮೇಲೆ ಇನ್ನೊಂದು ರ್ಯಾಪರ್ ಶೀಟ್ ಥರದ ಕವರ್ನ ಹಾಕಬೇಕು. ಯಾಕೆ ಅಂತಂದರೆ ಕೊರಿಯರ್ ಆಫೀಸಲ್ಲಿ ನೋಡಿಬಿಟ್ಟಿದ್ದೀವಿ ಆಲ್ರೆಡಿ ಯಾವ ಥರ ರಿಸೀವ್ ಮಾಡ್ಕೊಳ್ತಾರೆ ಅಂತ. ಅದಕ್ಕೋಸ್ಕರನೇ ಆದಷ್ಟು ಸೇಫ್ಟಿಯಾಗಿರೋ ಥರನೇ ನಾವು ಪ್ಯಾಕ್ ಮಾಡಿ ಕಳಿಸೋದು. ಎರಡೆರಡು ಕವರ್ ಹಾಕ್ಬಿಟ್ಟು ಕಳಿಸ್ತೀವಿ. ವಿತ್ ಸ್ಯಾರಿ ಕಳಿಸಿದ್ರೆ ಏನಾದರೂ ಬಾಕ್ಸ್ ವ್ಯವಸ್ಥೆ ಮಾಡ್ಕೊತೀವಿ ನಾವು ವಿತ್ ಸ್ಯಾರಿ ಇದ್ದಾಗ. ಯಾಕಂದರೆ ಬ್ಲೌಸ್ನಾದರೆ ಇನ್ನೊಂದು ಹೊಲಿಸ್ಕೊಬೋದು, ಬಟ್ ಸ್ಯಾರಿನ ಇನ್ನೊಂದು ತೊಗೊಳಕ್ಕಾಗಲ್ಲ ಅಲ್ವಾ ಏನಾದರೂ ಆದರೆ. ಸೊ ಅದಕ್ಕೋಸ್ಕರ ಏನಾದರೂ ಎಕ್ಸ್ಟ್ರಾ ಏನಾದರೂ ಕವರ್ನ ಹಾಕಿಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ ನಾವು. ನೋಡಿ, ಈ ಥರ ರ್ಯಾಪರ್ ಶೀಟ್ ಥರದ ಕವರ್ನ ಹಾಕ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿ ಗಮ್ ಅಂದರೆ ಇದು ಸೆಲೋ ಟೇಪ್ ಬರುತ್ತಲ್ವ, ಅದನ್ನು ಹಾಕಿಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿ ಆ ಅಡ್ರೆಸ್ನ ಹಾಕ್ಬಿಟ್ಟು ಕಳಿಸ್ಕೊಡ್ತೀವಿ.
ಮೊನ್ನೆನೇ ಒಂದಷ್ಟು ಥ್ರೆಡ್ಗಳನ್ನ ಆರ್ಡರ್ ಮಾಡಿದ್ದೆ ನಾನು. ನಾನು ಯಾವ ಬ್ರ್ಯಾಂಡ್ ಥ್ರೆಡ್ಗಳನ್ನ ಯೂಸ್ ಮಾಡ್ತೀನಿ ಅಂತ ನಿಮಗೆ ಮೊದಲೇ ಹೇಳಿದ್ದೀನಿ. ಸೊ ಇನ್ನೂ ಗೊತ್ತಾಗಿಲ್ಲ ಅಂತಂದರೆ ನಾನು ಯೂಸ್ ಮಾಡೋದು ವಿಂಟ್ಯಾಕ್ಸ್ ಬ್ರ್ಯಾಂಡಲ್ಲಿ ವಿಸ್ಕಾಸ್ ಥ್ರೆಡ್ನ ಯೂಸ್ ಮಾಡೋದು. ಯಾಕೆಂದರೆ ತುಂಬಾ ಚೆನ್ನಾಗಿರುತ್ತೆ ಥ್ರೆಡ್ಗಳು ಅಂತ ಅಷ್ಟೇ. ಅದಕ್ಕೆ ನಾನು ಜಾಸ್ತಿ ಯಾರಾದರೂ ಕೇಳಿದ್ರು ಕೂಡ ಪ್ರಿಫರ್ ಮಾಡೋದು ಇದೇ ಥ್ರೆಡ್ಗಳನ್ನೇ. ಯಾಕೆಂದರೆ ಸ್ವಲ್ಪ ದಪ್ಪನೇ ಇರುತ್ತೆ, ಥಿಕ್ನೆಸ್ಸು ಇರುತ್ತೆ. ಅದಕ್ಕೋಸ್ಕರ ತೌಸಂಡ್ ತ್ರೀ ಹಂಡ್ರೆಡ್ ಮೀಟರ್ ಬರುತ್ತೆ, ಫಾರ್ಟಿ ಟು ರುಪೀಸ್ ಒಂದು ಥ್ರೆಡ್ ಬೀಳುತ್ತೆ ನಿಮಗೆ. ನಿಮ್ಗೆ ಬಲ್ಕಲ್ಲಿ ತೊಗೊಂಡ್ರೆ ನಿಮ್ಗೆ ಇನ್ನೂ ಕಮ್ಮಿ ಬೀಳುತ್ತೆ. ಯಾಕಂದರೆ ನಮಗೆ ಇವಾಗ ಒಂದು ಬಾಕ್ಸಲ್ಲಿ ಆರು ಆರು ಥ್ರೆಡ್ ಬರುತ್ತೆ ಅಂದರೆ ಒಂದೇ ಕಲರ್ ಆರು ಥ್ರೆಡ್ ಬರುತ್ತೆ. ಸೊ ಆವಾಗ ನಿಮಗೆ ಕಮ್ಮಿ ಬೀಳುತ್ತೆ. ಬಟ್ ಕಮ್ಮಿ ಬೀಳುತ್ತೆ ಅನ್ನೋದಕ್ಕಿಂತ ನಾವು ಒಂದೇ ಕಲರು ಆರು ಥ್ರೆಡ್ ತೊಗೊಂಡು ಹೇಗೆ ಮಾಡೋದು ಹೇಳಿ? ಸೊ ಅದಕ್ಕೋಸ್ಕರ ನಾನು ಎರಡೆರಡು ಥ್ರೆಡ್ನ ತರಿಸ್ಕೊಂಡಿದ್ದೀನಿ ಅಷ್ಟೇ. ಫಾರ್ಟಿ ಟೂ ರುಪೀಸ್ ಒಂದು ಬೀಳುತ್ತೆ ನಿಮಗೆ. ಆರು ಆರು ಥ್ರೆಡ್ ನಾವು ಇಲ್ಲ ನಮ್ಗೆ ನಡೆಯುತ್ತೆ ತೊಗೊಳ್ತೀವಿ ಅನ್ನೋದಾದರೆ ನೀವು ಒಂದು ಬಾಕ್ಸ್ ಥ್ರೆಡ್ ತೊಗೊಂಡ್ರೆ ನಿಮ್ಗೆ ಇನ್ನೂ ಕಮ್ಮಿ ಬೀಳುತ್ತೆ. ತೋರಿಸ್ತೀನಿ ನಿಮಗೆ ಎಷ್ಟು ಎಷ್ಟು ಥ್ರೆಡ್ ತರಿಸಿದ್ದೀನಿ ಅಂತ ಬಾಕ್ಸ್ ನೋಡಿದ್ರೆ ಗೊತ್ತಾಗ್ಬಿಡ್ಬೋದು. ಸೊ ನಿಮ್ಮ ಹತ್ರ ಯಾರು ಫೈವ್ ಫಿಫ್ಟಿ ಈ ಮಷಿನ್ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಇನ್ನೂ ಬೇರೆ ಬ್ರ್ಯಾಂಡ್ಗಳ ಮಷಿನ್ ಕೂಡ ತುಂಬ ಇದೆ. ಸೊ ಯಾರು ಯೂಸ್ ಮಾಡ್ತಾ ಇದ್ದೀರಾ, ನೀವು ಯಾವ ಬ್ರ್ಯಾಂಡ್ ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೀರಾ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಅವ್ರದ್ದು ಏನೋ ಡ್ರೀಮ್ ಫ್ಯಾಬ್ರಿಕ್ ಅಂತೆ ಅವ್ರದ್ದು. ಇದೆಲ್ಲ ಏನೋ ಇದ್ರದ್ದು ಬಿಲ್ದು ಮತ್ತು ಇದು ಮಾತ್ರ ಇಷ್ಟು ಕಳಿಸಿದ್ದಾರೆ. ಮತ್ತು ಮತ್ತೆ ಅವ್ರು ಪದೇ ಪದೇ ಕಮೆಂಟ್ ಹಾಕ್ತಾ ಹಾಕ್ತಾ ಇದ್ದೀರಾ, ಮಷಿನ್ ಬಗ್ಗೆ ಹೇಳಿ, ಮಷಿನ್ ಬಗ್ಗೆ ಹೇಳಿ ಅಂತ. ಮಷಿನ್ ಬಗ್ಗೆ ಆಲ್ರೆಡಿ ನಿಮಗೆ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ನಾನು ಮಷಿನ್ ಎಲ್ಲಿ ತೊಗೊಂಡೆ, ಎಷ್ಟು ಪ್ರೈಸು, ಏನು ಎತ್ತ ಅಂತ ಎಲ್ಲನೂ ಹೇಳಿದ್ದೀನಿ. ಇನ್ನು ಮಷಿನ್ ಬಗ್ಗೆ ನಿಮ್ಗೆ ಏನು ಡೌಟ್ ಇದೆ ಅಂತ ನಿಮ್ಗೆ ಇರೋ ಡೌಟ್ನೇ ಕಮೆಂಟ್ ಮಾಡಿ. ಅಂದರೆ ಮಷಿನ್ ಬಗ್ಗೆ ಅಂತಂದರೆ ನಾನು ಮಷಿನ್ ಟ್ಯುಟೋರಿಯಲ್ ಹಾಕ್ತೀನಿ ಅಂತ ಹೇಳಿದ್ದೀನಿ, ಇಲ್ಲ ಅಂತಲ್ಲ. ಅದ್ರ ಬಗ್ಗೆ ಬಿಟ್ಟು ಇನ್ನೂ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ನಿಮಗೆ ಮಷಿನ್ ಬಗ್ಗೆ ಹೇಳಿ, ಮಷಿನ್ ಬಗ್ಗೆ ಹೇಳಿ ಅಂದರೆ ನಾನು ನಿಮಗೆ ನಾನು ಯಾವ ವೀಡಿಯೋ ಅಂತ ಮಾಡಲಿ ಮಷಿನ್ ಬಗ್ಗೆ ನಿಮಗೆ. ಸೊ ಅದಕ್ಕೋಸ್ಕರ ಸೊ ಇಷ್ಟು ದಾರಗಳನ್ನ ತರಿಸಿದ್ದೀನಿ. ಇದ್ಯಾವುದು ಹೊಸ ಬಾಕ್ಸ್, ಇದು ಹೊಸದು ತರಿಸಿರೋದು. ಯಾವುದಂದರೆ ರಾಜ್ ಎಂಬ್ರಾಯ್ಡರಿ ಯಾರ್ನ್ ಅಂತ, ರಾಜ್ ರಾಜ್ ಎಂಬ್ರಾಯ್ಡರಿ ಥ್ರೆಡ್. ಇದು ಹೊಸ ಬ್ರ್ಯಾಂಡ್ ತರಿಸಿರೋದು ನಾವು. ಇದಕ್ಕೆ ಇದಕ್ಕೂ ಏನು ಡಿಫ್ರೆನ್ಸ್ ಅಂತಂದರೆ ಇಲ್ಲಿ ಒಂದು ಇಲ್ಲಿ ನೋಡ್ತಾ ಇರ್ಬೋದು, ಹೋಲು ಚಿಕ್ಕದಿದೆ, ಒಂದು ಹೋಲು ದೊಡ್ಡದಿದೆ. ಸೊ ಇಷ್ಟೇ ಡಿಫ್ರೆನ್ಸ್ ಇದರಲ್ಲಿ. ಥ್ರೆಡ್ಡು ಕೂಡ ಒಂದರಲ್ಲಿ ಜಾಸ್ತಿ ಇರುತ್ತೆ, ಒಂದರಲ್ಲಿ ಕಮ್ಮಿ ಇರುತ್ತೆ. ಎಷ್ಟು ಮೀಟರ್ ಥ್ರೆಡ್ ಅಂತ, ಎಷ್ಟು ಸಾವಿರ ಮೀಟರ್ ಇರುತ್ತೆ ಅಂತ ಇದರಲ್ಲೇನು ಹಾಕಿಲ್ಲ. ಇದು ಬಂದ್ಬಿಟ್ಟು ಟೂ ತೌಸಂಡ್ ಮೀಟರ್ ಥ್ರೆಡ್ ಇದು. ಇದು ರಾಜ್ ಎಂಬ್ರಾಯ್ಡರಿ ಥ್ರೆಡ್ ಅಂತಿದೆಯಲ್ಲ, ಇದು ಬಂದ್ಬಿಟ್ಟು ಟೂ ತೌಸಂಡ್ ಮೀಟರ್ ಥ್ರೆಡ್ ಇದು. ಇದ್ರದ್ದೇನು ಲೇಬಲ್ ಏನು ಹಾಕಿಲ್ಲ. ಇದು ಬಂದ್ಬಿಟ್ಟು ತೌಸಂಡ್ ತ್ರೀ ಹಂಡ್ರೆಡ್ ಮೀಟರ್ ಬರುತ್ತೆ ಇದು. ನಿಮಗೆ ಇನ್ನೊಂದು ಕನ್ಫರ್ಮ್ ಮಾಡ್ತೀನಿ, ಇದು ಹೋಲು ಚಿಕ್ಕದಿದ್ದಾಗ ಥ್ರೆಡ್ಡು ಜಾಸ್ತಿ ಬರುತ್ತೆ, ಇದು ಹೋಲು ದೊಡ್ಡದಿದ್ದಾಗ ಥ್ರೆಡ್ ಬಂದ್ಬಿಟ್ಟು ಕಮ್ಮಿ ಬರುತ್ತೆ. ಇದನ್ನು ತಿಳ್ಕೊಳ್ಳಿ. ಅಯ್ಯೋ ಇದು ದೊಡ್ಡದಾಗಿದೆ, ಇದನ್ನೇ ದೊಡ್ಡದಾಗಿ ಕಾಣಿಸ್ತಾ ಅಂತಂತೇಳಿ ದೊಡ್ಡದು ಅಂತ ತೊಗೊಳಕ್ಕೆ ಹೋಗ್ಬೇಡಿ. ಇದು ಹೋಲ್ ದೊಡ್ಡದು ದೊಡ್ಡದು ಆದಂಗೆಲ್ಲ ಥ್ರೆಡ್ ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಇದು ಹೋಲ್ ಚಿಕ್ಕದಾಗಿಂದ ಚಿಕ್ಕದ ಆದಂಗೆಲ್ಲ ಥ್ರೆಡ್ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಸೊ ಇದ್ರಲ್ಲಿ ರಾಜ್ ಎಂಬ್ರಾಯ್ಡರಿ ಬ್ರ್ಯಾಂಡಲ್ಲಿ ನಾವು ನಾಲ್ಕೇ ಥ್ರೆಡ್ ತರಿಸಿರೋದು. ಬಟ್ ಇದನ್ನು ನಾವೇನು ಹೇಳಿರಲಿಲ್ಲ, ಬಟ್ ನವೀನ್ ಅವ್ರು ಏನಾದರೂ ಚೇಂಜ್ ಮಾಡಿದ್ರೇನೋ ಗೊತ್ತಿಲ್ಲ. ಇದರಲ್ಲಿ ನಾಲ್ಕು ಥ್ರೆಡ್ ಬಂದಿದೆ ಅಷ್ಟೇನೆ. ಇದರಲ್ಲಿ ಮಿನಿಮಮ್ ಆರು ಥ್ರೆಡ್ ಬರುತ್ತೆ. ಇದರಲ್ಲಿ ಸಿಕ್ಸ್ ಬರುತ್ತೆ. ಇದರಲ್ಲಿ ಈಚ್ ಟೂ ತೌಸಂಡ್ ಮೀಟರ್ ಬರುತ್ತೆ. ಇದರಲ್ಲಿ ನಾಲ್ಕು ಕಳಿಸಿದ್ದಾರೆ ಅಷ್ಟೇನೆ. ಇದರಲ್ಲಿ ಎರಡು ಕಲರ್ಸ್ ಇದೆ. ಮತ್ತು ಇಲ್ಲೊಂದೆರಡು ಕಲರು, ಮತ್ತು ಇದೊಂದೆರಡು ಕಲರು. ಇದೊಂದು ಎಕ್ಸ್ಟ್ರಾ ತರಿಸಿದ್ದೀನಿ ನೋಡೋಣ ಅಂತ ಹೇಳ್ಬಿಟ್ಟು. ಇದೊಂದು ಚೆಕ್ ಮಾಡಬೇಕು ಕಲರ್ ಯಾವುದು ಸಿಂಗಲ್ ಹೇಳಿದ್ದೀನಿ ಅಂತ. ಇದರಲ್ಲಿ ಹನ್ನೆರಡು ಹನ್ನೆರಡು ಪೀಸ್ ಬರುತ್ತೆ. ಇದರಲ್ಲಿ ಎಲ್ಲ ಕಲರು ಸಹ ಎರಡೆರಡು ಎರಡು ತರಿಸಿದ್ದೀನಿ, ಯಾಕಂದರೆ ಜಾಸ್ತಿ ಕ್ವಾಂಟಿಟಿ ಇರುತ್ತಲ್ಲ ಥ್ರೆಡ್ಡು. ಒಂದು ಬ್ಲೌಸ್ಗೆ ಎರಡರಿಂದ ಮೂರು ಕಲರ್ನ ಯೂಸ್ ಮಾಡೇ ಮಾಡ್ತೀವಿ ನಾವು. ಸೊ ಅದಕ್ಕೋಸ್ಕರ ಸೊ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಯೂಸ್ ಮಾಡ್ತಿರೋ ಥ್ರೆಡ್ ಬಂದ್ಬಿಟ್ಟು ವಿಂಟ್ಯಾಕ್ಸ್ ಬ್ರ್ಯಾಂಡಲ್ಲಿ ವಿಸ್ಕಾಸ್ ಥ್ರೆಡ್. ನಿಮಗೆ ಉಲ್ಟಾ ಕಾಣ್ತಿರ್ಬೋದು, ಯಾಕಂದರೆ ಸೆಲ್ಫಿ ಕ್ಯಾಮ್ರಾದಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದು, ಫ್ರಂಟ್ ಕ್ಯಾಮ್ರಾದಲ್ಲಿ ಒಂದು ಸಹ ಉಲ್ಟಾ ಕಾಣ್ತಿರ್ಬೋದು ನಿಮಗೆ. ಬ್ರ್ಯಾಂಡ್ ನೇಮ್ ಬಂದ್ಬಿಟ್ಟು ವಿಂಟ್ಯಾಕ್ಸ್ ಬ್ರ್ಯಾಂಡಲ್ಲಿ ವಿಸ್ಕಾಸ್ ಥ್ರೆಡ್ ನಾನು ಯೂಸ್ ಮಾಡ್ತಾ ಇರೋದು. ಯಾರಿಗಾದ್ರೂ ಈ ಥ್ರೆಡ್ದು ಏನಾದರೂ ನಂಬರು ಏನಾದರೂ ಬೇಕು ಅಂತಂದರೂ ಸಹ ನನ್ನೊಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವು ಬೇಕು ಅಂತಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಾಗಿರೋ ಥ್ರೆಡ್ಗಳನ್ನ ತರಿಸ್ಕೊಬೋದು. ಅವರು ಫೋನಲ್ಲೇ ಥ್ರೆಡ್ ಕ್ಯಾಟ್ಲಾಗ್ನ ಕಳಿಸ್ತಾರೆ, ಬಟ್ ಫೋನಲ್ಲಿ ಥ್ರೆಡ್ಗಳು ಅಷ್ಟು ಮ್ಯಾಚ್ ಮಾಡೋಕ್ಕಾಗಲ್ಲ. ಒಂದು ಬುಕ್ ಸಿಗುತ್ತೆ ನಿಮಗೆ, ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಆ ಥರ ಬುಕ್ಕು ನಿಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ತೊಗೊಂಡು ಥ್ರೆಡ್ಗಳನ್ನ ಆರ್ಡ್ರ್ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಕಲರ್ಸ್ ನೈನ್ ಹಂಡ್ರೆಡ್ ಕಲರ್ಸ್ ಸಿಗುತ್ತೆ, ಇನ್ನೂ ಜಾಸ್ತಿ ಸಿಗುತ್ತೆ ಅದರಲ್ಲಿ ಕಲರ್ಸು. ಕಲರ್ಸ್ ಬುಕ್ ಇಟ್ಕೊಂಡ್ರೆ ನೀವು ಒಂದು ಎರಡೆರಡು ಥ್ರೆಡ್ ಅಂತ ಕೊಡ್ತಾರೆ ಒಂದೊಂದು ಕಲರಲ್ಲಿ, ಬಟ್ ಸಿಂಗಲ್ ಅಂತ ಆದರೆ ಸ್ವಲ್ಪ ಜಾಸ್ತಿ ಪ್ರೈಸ್ ಆಗುತ್ತೆ. ಡಬಲ್ ತೊಗೊಂಡಾಗ ನಿಮಗೆ ಕಮ್ಮಿ ಬೀಳುತ್ತೆ ನಿಮಗೆ ಆವಾಗ. ಅದಕ್ಕೋಸ್ಕರ ಅಷ್ಟೇ ನಿಮ್ಗೆ ಬೇಕಾಗಿರೋ ಕಲರ್ಸ್ ಥ್ರೆಡ್ಗಳನ್ನ ಆರ್ಡ್ರ್ ಮಾಡ್ಕೊಬೋದು. ಸೊ ಕರೆಂಟ್ ಬೇರೆ ಇಲ್ಲ ಇವತ್ತು, ಏನು ಮಾಡಬೇಕು ಗೊತ್ತಿಲ್ಲ. ನಾಳೆಗೆ ಎಷ್ಟು, ಒಂದು ಎರಡು ಮೂರು ನಾಲ್ಕು ಬ್ಲೌಸ್ ಕೊಡಬೇಕು, ಎರಡು ವಿತೌಟ್ ಸ್ಟಿಚಿಂಗು, ಎರಡು ವಿತ್ ಸ್ಟಿಚಿಂಗು. ಡೇ ಟೈಮಲ್ಲಿ ತೆಗಿತಾನೆ ಗುರು ಕರೆಂಟ್, ನೈಟ್ ಟೈಮಲ್ಲಿ ತೆಗೆದ್ರೆ ಏನೋ ಒಂದು ಸಂಜೆ ಆಗ್ತಿದ್ದಂಗೆ ಮಳೆ ಗುಡುಗು ಸ್ಟಾರ್ಟ್ ಆಗುತ್ತೆ, ಕರೆಂಟ್ ತೆಗಿತಾರೆ. ನಮ್ಮದು ವರ್ಕ್ ಬೇರೆ ಆಗ್ತಾಯಿಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ನಮಗೆ. ಸೊ ಅಷ್ಟೇ ಇವತ್ತಿನ ವಿಡಿಯೋ. ಕರೆಂಟ್ ಬಂದರೆ ನೋಡೋಣ, ವರ್ಕ್ ಸ್ಟಾರ್ಟ್ ಮಾಡ್ತೀನಿ, ಇಲ್ಲಾಂತಂದರೆ ನಿದ್ದೆ ಮಾಡ್ತೀನಿ ಅಷ್ಟೇ. ಇನ್ನೇನು ಮಾಡೋದು, ನೈಟ್ ಎಲ್ಲ ವರ್ಕ್ ಮಾಡಬೇಕು ಕೂತ್ಕೊಂಡು, ಡೇ ಎಲ್ಲ ನಿದ್ದೆ ಮಾಡಬೇಕಾಗುತ್ತೆ. ಸೊ ಅಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಮತ್ತು ಇನ್ನೊಂದು, ನೀವು ಏನಾದರೂ ಇದೇ ಥರ ವರ್ಕ್ಗಳನ್ನ ಮಾಡಿಸ್ಕೊಂಡು ನಿಮ್ಮದು ಇಮ್ಯಾಜಿನರಿ ಡಿಸೈನ್ಸ್ ಇದ್ದರೂ ಸಹ ನಾವು ಮಾಡಿ ಕೊಡ್ತೀವಿ. ಆರಿ ವರ್ಕ್ ಅವೈಲೇಬಲ್ ಇದೆ, ಹಾಗೆ ಮಷಿನ್ ವರ್ಕ್ ಕೂಡ ಅವೈಲೇಬಲ್ ಇದೆ. ನಿಮ್ಮದು ಯಾವುದು ಇಮ್ಯಾಜಿನರಿ ಡಿಸೈನ್ ಕಳಿಸಿದ್ರು ಸಹ ನಾವು ಡಿಸೈನ್ ಮಾಡಿ ಕೊಡ್ತೀವಿ. ನಿಮಗೆ ವರ್ಕ್ ಓಕೆ, ಸ್ಟಿಚಿಂಗ್ ಕಂಫರ್ಟಬಲ್ ಇಲ್ಲ ಅಂತಂದರೆ ನೀವು ಓನಾಗಿ ನೀವೆಲ್ಲಿ ಸ್ಟಿಚ್ ಮಾಡಿಸ್ತೀರಲ್ವ ಅಲ್ಲೇ ಹೋಗಿ ಸ್ಟಿಚ್ ಮಾಡಿಸ್ತೀನಿ ಅಂದ್ರೂ ಸಹ ಓಕೆ. ನೀವು ಜಸ್ಟ್ ವರ್ಕ್ ಮಾತ್ರ ಹಾಕಿಸ್ಕೊಂಡು ನಿಮಗೆ ಕಂಫರ್ಟಬಲ್, ನೀವೆಲ್ಲಿ ರೆಗ್ಯುಲರಾಗಿ ಸ್ಟಿಚ್ ಮಾಡಿಸ್ತೀರಲ್ವ ಅಲ್ಲೇ ಹೋಗಿ ಸ್ಟಿಚ್ನ ಮಾಡಿಸ್ಕೊಬೋದು. ಜಸ್ಟ್ ವರ್ಕ್ ಮಾತ್ರ ಹಾಕಿಸ್ಕೊಳ್ತೀನಿ ಅಂತಂದರೆ ಅದು ಕೂಡ ಓಕೆನೇ. ಇವಾಗ ಬರೀ ಟೈಲರ್ ಸ್ಟಿಚಿಂಗ್ ಮಾತ್ರ ಇರುತ್ತೆ, ಅವರು ಕೂಡ ಅಷ್ಟೇ. ನೀವು ವರ್ಕು ಕೇಳ್ತಾ ಇರ್ತೀರ, ನೀವು ಬೇರೆ ಕಡೆ ಹೋಗಿ ಕೊಡೋದು ಎತ್ಕೊಂಬರೋದು ಆಗಲ್ಲ ಅಂದ್ರೂ ಸಹ ನೀವು ವರ್ಕ್ನ ತೊಗೊಂಡು ಕೊರಿಯರು ಅಥವಾ ಪೋಸ್ಟು ಯಾವುದಾದ್ರೂ ಸಹ ಮಾಡ್ಬೋದು, ಎರಡು ಕೂಡ ಅವೈಲೇಬಲ್ ಇದೆ. ನೀವು ಕೇಳಿರುವಂತಹ ಟೈಮು ಡೇಟ್ಗೆ ನಾವು ಕರೆಕ್ಟಾಗಿ ತಲುಪಿಸೋವಂಥ ಕೆಲಸ ಅಂತೂ ಮಾಡ್ತೀವಿ. ಏನಾದರೂ ನಿಮ್ಗೆ ಏನಾದರೂ ನಮ್ಮ ವರ್ಕ್ ಏನಾದರೂ ಇಷ್ಟ ಆಗಿದ್ದರೆ ನೀವು ಕಂಟಿನ್ಯೂ ಮಾಡ್ಬೋದು ವರ್ಕ್ನ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ, ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕೆ ಅಂತಂದರೆ ಸಬ್ಸ್ಕ್ರೈಬ್ ಅಂದರೆ ವ್ಯೂಸ್ ಆಗ್ತಾ ಇರೋಷ್ಟು ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ. ಪ್ಲೀಸ್ ಎಲ್ಲರೂ ಕೂಡ ನನ್ನ ಹತ್ರ ಕೇಳ್ಕೊಳ್ಳೋದು ಇಷ್ಟೇ ನಿನ್ನೆ ನಿಮ್ಮ ಹತ್ರ ಎಲ್ಲರೂ ಕೂಡ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಆಗ ನಮ್ಮ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you. ಇದೇ ಥರ ಸಪೋರ್ಟ್ ಮಾಡಿ.